ನವರಾತ್ರಿಯ 9 ದಿನಗಳು ಮನೆಯಲ್ಲಿ ಅಖಂಡ ದೀಪವನ್ನು ಬೆಳಗಿಸಿ ದೇವಿ ಮಾತೆಯ ಕೃಪೆಗೆ ಪಾತ್ರರಾಗೋಣ. ದೀಪವು ಕೇವಲ ಬೆಳಕು ಮಾತ್ರವಲ್ಲ, ಅದು ಶಕ್ತಿ ಮತ್ತು ತೇಜಸ್ಸಿನ ಪ್ರತೀಕವಾಗಿದೆ. ಈ 9 ದಿನಗಳಲ್ಲಿ ವಾತಾವರಣವು ದೇವಿ ಮಾತೆಯ ಶಕ್ತಿಯಿಂದ ತುಂಬುತ್ತದೆ. ದೀಪದ ಜ್ಯೋತಿಯಿಂದ ಆ ಶಕ್ತಿಯನ್ನು ಪಡೆಯಲು ಅದ್ಭುತ ಸಾಮರ್ಥ್ಯವಿರುತ್ತದೆ. ಆದ್ದರಿಂದ ಅಖಂಡ ದೀಪ ಪ್ರಜ್ವಲನೆಯಿಂದ ವ್ಯಕ್ತಿಯ ಮನೆ ಶಕ್ತಿ ಮತ್ತು ಊರ್ಜೆಯಿಂದ ತುಂಬುತ್ತದೆ. ಕೆಲವು ಕುಟುಂಬಗಳು ತುಪ್ಪದ ದೀಪ ಬೆಳಗಿಸುತ್ತಾರೆ, ಕೆಲವರು ಎಣ್ಣೆಯ ದೀಪ, ಇನ್ನು ಕೆಲವರು ಎರಡನ್ನು. ಇದರಿಂದ ದೇವಿಯ ಆಶೀರ್ವಾದ ನಿರಂತರವಾಗಿರುತ್ತದೆ. ಅಖಂಡ ದೀಪವು ನಮಗೆ ಈ ಸಂದೇಶವನ್ನು ನೀಡುತ್ತದೆ. ಸಾಧಕನ ಭಕ್ತಿ ಭಾವವೂ ಕೂಡ ಹೀಗೆಯೇ ನಿರಂತರವಾಗಿರಬೇಕು. ಈ ನವರಾತ್ರಿಯಲ್ಲಿ ದೇವಿ ಮಾತೆಯ ಉಪಾಸನೆಯ ಮೂಲಕ ಭಕ್ತಿಯ ದೀಪವನ್ನು ಪ್ರಜ್ವಲಿಸಿ. ನವರಾತ್ರಿಯ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Sanatan.org/Kannada.